ಅದು ಅರ್ಧರಾತ್ರಿಯ ವೇಳೆ. ಪ್ರಸಾದ್ ಎದ್ದು ಟಾರ್ಚ್ ಲೈಟ್ ಹಿಡಿದುಕೊಳ್ಳುತ್ತಾನೆ. ಏನಯ್ಯ, ಇಷ್ಟು ಅರ್ಧರಾತ್ರಿಯಲ್ಲಿ ಬೇಡ ಕಣೋ. ಮೊದಲೇ ಆ ಪೊಗರಿನ ಎತ್ತು ಯಾವ ಕ್ಷಣದಲ್ಲಿ ಯಾವ ಕಡೆಯಿಂದ ದಾಳಿ ಮಾಡುತ್ತೋ ಅರ್ಥವಾಗ್ತಿಲ್ಲ. ಶಾರದಾ, ಪೊಗರಿನ ಎತ್ತು ಅಂತ ಭಯಪಟ್ಟು ಮನೆಯಲ್ಲೇ ಇದ್ರೆ ಅಲ್ಲಿ ನೀರಿಲ್ಲದೆ ಬೆಳೆ ಒಣಗಿ ಹೋಗುತ್ತೆ. ಕೈಗೆ ಬಂದ ಬೆಳೆ ಕೆಲಸಕ್ಕೆ ಬಾರದ ಹಾಗಾಗುತ್ತೆ. ಆಗ ನಾವು ಏನ್ ತಿಂದು ಬದುಕೋಣ ಹೇಳು? ನೀವ್ ಹೇಳೋದು ನಿಜನೇ, ಇಲ್ಲ ಅನ್ನಲ್ಲ. ಆದ್ರೆ ಪ್ರಾಣ ಕೂಡ ಮುಖ್ಯನೇ ಅಲ್ಲವಯ್ಯ. ನಾನು ಒಬ್ಬನೇ ಸತ್ರುನು ಬೆಳೆ ಕೈಗೆ ಬರುತ್ತೆ. ವರ್ಷದವರೆಗೂ ಅಕ್ಕಿ ಕೊಳ್ಳಬೇಕಾದ ಅಗತ್ಯವಿರಲ್ಲ. ಅಕ್ಕಿ ಇದ್ರೆ ಸಾಕು, ಅನ್ನ ಮಾಡ್ಕೊಂಡು ಖಾರ ಉಪ್ಪು ನೀರು ಮೊಸರು ಹೀಗೆ ಏನೋ ಒಂದು ಹಾಕೊಂಡು ತಿನ್ಬಹುದು. ಅಷ್ಟು ಮಾತು ಅನ್ಬೇಡ್ರಿ, ನಾನು ಹೋಗಿ ಮಗನ ನೆಬ್ಬಿಸ್ತೀನಿ ಎಂದು ಹೇಳಿ ಅವರ ಬೆಡ್ರೂಮ್ ಹತ್ತಿರಕ್ಕೆ ಬಂದು ನಿಂತು ಹೋಗುತ್ತಾಳೆ. ಬೆಡ್ರೂಮ್ನಲ್ಲಿ ರಮೇಶ್ ಅನಾಮಿಕರ ಮಧ್ಯ ಒಂದು ವಾರ್ ನಡೀತಾ ಇರುತ್ತೆ. Anamika ಕೈಯಲ್ಲಿ ಟಾರ್ಚ್ ಲೈಟ್ ಇರುತ್ತೆ. ಆ ಮಾತುಗಳೆಲ್ಲ ಶಾರದಾ ಕೇಳ್ತಾ ಇರ್ತಾಳೆ. ನೋಡ Anamika, ನಾನು ಹೊಲದ ಹತ್ರಕ್ಕೆ ಹೋಗಲ್ಲ, ನನ್ನನ್ನು ಹೋಗು ಅಂತ ಒತ್ತಾಯ ಮಾಡಬೇಡ. ನೀವ್ ಒಬ್ರೇ ಅಲ್ವಲ್ಲ ಹೋಗ್ತಾ ಇರೋದು, ಮಾವಯ್ಯ ಕೂಡ ಹೋಗ್ತಾ ಇದ್ದಾರೆ. ಮಾವಯ್ಯನಿಗೆ ಜೊತೆಯಾಗಿ ಹೋಗಿ. ಅಯ್ಯೋ Anamika, ನಿನಗೆ ನನ್ ಕಷ್ಟ ಅರ್ಥವಾಗ್ತಿಲ್ಲ. ಈ ಕತ್ತಲೆಯಲ್ಲಿ ಹೋಗ್ತಾ ಇರುವಾಗ ಎತ್ತು ಬಂದು ಗುದ್ದಿದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚೆನ್ನಾಗ್ ಮಾಡಿಸ್ಕೋತೀವಿ. ನೋಡ Anamika, ನಾನು ನನ್ ಮಕ್ಕಳಿಗಾಗಿ ಬದುಕಬೇಕು ಅಂದ್ಕೋತಾ ಇದ್ದೀನಿ. ಆ ಎತ್ತಿನ ಕೈಯಲ್ಲಿ ಸಿಕ್ಕು ಸತ್ತೋಗ್ಬೇಕು ಅಂದ್ಕೊಂಡಿಲ್ಲ. ಹೊರಗಡೆ ಮಾವಯ್ಯ ಕೂಡ ಅದೇ ಅಂದ್ಕೋತಾ ಇದ್ದಾರೆ. ಹೊಲದಲ್ಲಿ ಬಂದ ಬೆಳೆಗೆ ಕಡೆ ಸಾರಿ ನೀರು ಬಿಡಬೇಕು, ಇಲ್ಲ ಅಂದ್ರೆ ಬೆಳೆ ಏನಕ್ಕೂ ಕೆಲಸಕ್ಕೆ ಬಾರದ ಹಾಗಾಗುತ್ತೆ. ಇಷ್ಟು ದಿನ ನಾವೆಲ್ಲರೂ ಪಟ್ಟ ಕಷ್ಟ ಬೂದಿಯಲ್ಲಿ ಕಲಸಿದ ಪನ್ನೀರಾಗುತ್ತೆ ಎಂದು Anamika ಹೇಳಿದರೂ ರಮೇಶ್ ಮಾತ್ರ ಏನೂ ಚಲಿಸದೆ ಹಾಗೆ ಮೌನವಾಗಿದ್ದು ಬಿಡುತ್ತಾನೆ. ಶಾರದಾ ಅಲ್ಲಿಂದ ಪ್ರಸಾದನ ಹತ್ರ ಬರ್ತಾಳೆ. ಮಗ ಸೊಸೆ ಗಲಾಟೆ ಮಾಡ್ಕೋತಾ ಇದ್ದಾರೆ, ಅವನು ಬರಲ್ಲ ಅಂತಿದ್ದಾನೆ, ನಾನು ನಿಮ್ ಜೊತೆ ಹೋಗ್ತೀನಿ ಬನ್ನಿ. ಬೇಡ ಶಾರದಾ, ನೀನು ಮನೆ ಹತ್ರನೇ ಇರು ಎಂದು ಹೇಳಿ ಹಾಲ್ನಿಂದ ಹೊರಗೆ ಬರುತ್ತಾನೆ ಪ್ರಸಾದ್. ತನ್ನ ರೂಮಿನಿಂದ ಇನ್ನು ತನ್ನ ಗಂಡನನ್ನು ಬೇಡಿಕೊಳ್ಳುವುದು ಅನಾಮಿಕಳಿಗೆ ಇಷ್ಟವಿಲ್ಲದೆ ಹೋಗುತ್ತೆ. ಟಾರ್ಚ್ ಲೈಟ್ ಹಿಡಿದುಕೊಂಡು ರೂಮಿನಿಂದ ಹೊರಗೆ ಬರುತ್ತಾಳೆ. ಮಾವಯ್ಯ, ನಾನು ಬರ್ತಾ ಇದ್ದೀನಿ ಇರಿ ಎಂದು ಹೇಳುತ್ತಲೇ ರಮೇಶ್ ಬಂದು ಏನು ಮಾತನಾಡದೆ ಅನಾಮಿಕಳ ಕೈಯಲ್ಲಿರುವ ಟಾರ್ಚ್ ಲೈಟ್ ಅನ್ನು ಹಿಡಿದುಕೊಂಡು ಮುಂದಕ್ಕೆ ನಡೀತಾ ಇರ್ತಾನೆ. ರಮೇಶ್ ಹಿಂದೆನೆ ಪ್ರಸಾದ್ ಕೂಡ ನಡೀತಾ ಇರ್ತಾನೆ. ಮಣ್ಣಿನ ರೋಡಿನ ಮೇಲೆ ಭಯ ಭಯದಿಂದ ಸುತ್ತಲೂ ನೋಡಿಕೊಳ್ಳುತ್ತಾ ಹೊಲದ ಕಡೆ ನಡೆಯುತ್ತಾ ಇರುತ್ತಾರೆ ಆ ತಂದೆ ಮಗ ಇಬ್ಬರು. ಎಷ್ಟು ಹೇಳಿದ್ರು ಕೇಳದೆ ಹೊಲಕ್ಕೆ ನೀರು ಬಿಡಬೇಕು ಅಂತ ಹೊರಟಿದ್ದೀರಾ. ಈಗ ನೋಡಿ, ಆ ಪೊಗರಿನ ಎತ್ತು ಯಾವ ಕಡೆಯಿಂದ ಬಂದು ದಾಳಿ ಮಾಡುತ್ತೋ ಏನೋ ಅಂತ ಭಯದಿಂದ ನಡುಗ್ತಾ ಹೋಗಬೇಕಾಗಿದೆ ಎಂದು ಅವರಿಬ್ಬರು ಮುಂದಕ್ಕೆ ನಡೆಯುತ್ತಾ ಇರುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಊರೆಲ್ಲ ಪಂಚಾಯಿತಿ ಕಟ್ಟೆ ಎದುರು ಸಮಾವೇಶವಾಗಿರುತ್ತೆ. ಎಲ್ಲರನ್ನು ನೋಡುತ್ತಾ ಕುರ್ಚಿಯಲ್ಲಿ ಕೂತ್ಕೊಂಡ ಊರಿನ ದೊಡ್ಡ ಮನುಷ್ಯ ದಾಮೋದರ್ ಹೀಗಂತಾನೆ, ಎಲ್ಲಿಂದ ಬಂದಿತ್ತೋ ಹೇಗ್ ಬಂದಿತ್ತೋ ತಿಳಿಯದು ಹೊರತು ನಮ್ಮ ಊರಿಗೆ ಪೊಗರಿನ ಎತ್ತೊಂದು ಬಂದಿದೆ. ಅದು ಅದಕ್ಕಿಷ್ಟ ಬಂದ ಹಾಗೆ ಮಾಡ್ತಾ ಇದೆ.
ಯಾವ ಬೆಳೆ ಅಂದ್ರೆ ಆ ಬೆಳೆನ ನಾಶ ಮಾಡ್ತಾ ಇದೆ. ಅಷ್ಟೇ ಅಲ್ಲ ರೀ, ಎದುರಿಗೆ ಬಂದವರನ್ನು ಬಂದು ಗುದ್ದುತ್ತಾ ಇದೆ, ಅಡ್ಡಪಡಿಸಿದವರನ್ನು ಎತ್ತಿ ಬಿಸಾಕ್ತಾ ಇದೆ. ಮತ್ತೆ ಏನು ಮಾಡಿದ್ರೆ ನಾವು ನಮ್ಮನ್ನು ಆ ಪೊಗರಿನ ಎತ್ತಿನಿಂದ ಕಾಪಾಡ್ಕೊಳ್ತೀವೋ ಅರ್ಥವಾಗ್ತಿಲ್ಲ. ಪ್ರಸಾದ್ರವರೇ, ಏನ್ ಮಾಡೋಣ ಹೇಳಿ? ಅಯ್ಯ ದಾಮೋದರವರೇ, ಈ ಊರಲ್ಲಿರುವ ಸಮಸ್ಯೆನ ತಂದು ನಿಮ್ಮ ಎದುರಿಗೆ ಇಟ್ಟಿದ್ವಿ. ಇನ್ನು ನೀವೇ ಬಹಳ ಆಲೋಚನೆ ಮಾಡಿ ಪರಿಹಾರ ಮಾರ್ಗವೇನೋ ಹೇಳಿ. ತಂಗಿಯಮ್ಮ ಶಾರದಾ, ಏನಾದ್ರೂ ಪರಿಹಾರ ಮಾರ್ಗವಿದ್ರೆ ಹೇಳು ತಾಯಿ. ನಮ್ಮ ಊರಿಗೆ ಬಂದು ರಾತ್ರಿ ಹಗಲು ಅಂತ ಭೇದವಿಲ್ಲದೆ ದಾಳಿ ಮಾಡುತ್ತಿರುವ ಆ ಪೊಗರಿನ ಎತ್ತನ್ನು ಹೇಗೆ ಎದುರಿಸಬೇಕು? ಅಣ್ಣನವರೇ, ಎದುರಿಕೊಳ್ಳುವ ಧೈರ್ಯ ಶಕ್ತಿ ಯಾರಿಗೂ ಇಲ್ಲ, ಅದು ಬರಲ್ಲ ಕೂಡ. ಇಲ್ಲ ಅಂದ್ರೆ ಇಲ್ಲಿ ನಾವು ಒಂದು ಮಾಡಬಹುದು. ಏನ್ ಮಾಡಬಹುದು ತಂಗಿಯಮ್ಮ? ಸೊಸೆ, ನನಗೆ ಹೇಳಿದ ಐಡಿಯಾನ ಊರಿನ ದೊಡ್ಡವರಿಗೆ ಹೇಳು. ಹಾಗೆ ಅತ್ತೆ, ಭಯಪಡದೆ ಹೇಳಮ್ಮ. ಪೊಗರಿನ ಎತ್ತನ್ನು ಹೇಗಾದರೂ ಎದುರಿಕೊಳ್ಳಲಾರೆವು, ಆದ್ರಿಂದ ಅದರ ಕುತ್ತಿಗೆಯಲ್ಲಿ ಗಂಟೆ ಕಟ್ಟಿದ್ರೆ ಸರಿ ಹೋಗುತ್ತೆ. ಆಗ ಆ ಎತ್ತು ನಮಗೆ ಎದುರಿಗೆ ದಾಳಿಗೆ ಬರುತ್ತಾ ಇರುವಾಗ ಆ ಗಂಟೆ ಸೌಂಡು ನಮಗೆ ಕೇಳುತ್ತೆ. ಆಗ ನಾವು ಎಲ್ಲೋ ಒಂದು ಕಡೆ ಬಚ್ಚಿಕೊಂಡು ನಮ್ಮ ಪ್ರಾಣವನ್ನು ಕಾಪಾಡಬಲ್ಲೆವು. ಎಲ್ಲ ಚೆನ್ನಾಗಿ ಇದೆ ತಾಯಿ, ಆದರೆ ಆ ಪೊಗರಿನ ಎತ್ತಿನ ಕುತ್ತಿಗೆಯಲ್ಲಿ ಗಂಟೆ ಕಟ್ಟೋದು ಯಾರು? ಯಾರ ಐಡಿಯಾ ಕೊಟ್ಟಿದ್ದಾರೋ ಅವರೇ ಕಟ್ಟಬೇಕು ಎಂದು ರಮೇಶ್ ಹೇಳುತ್ತಲೇ ಊರಿನವರು ಎಲ್ಲವೂ ಅನಾಮಿಕಳನ್ನೇ ಕಟ್ಟಬೇಕು, Anamika ಪೊಗರಿನ ಎತ್ತಿನ ಕುತ್ತಿಗೆಯಲ್ಲಿ ಗಂಟೆ ಕಟ್ಟಬೇಕು ಅಂತ ಅರಚುತ್ತಾ ಇರ್ತಾರೆ. ಅದಕ್ಕೆ Anamika ಧೈರ್ಯದಿಂದ ಒಪ್ಪಿಕೊಳ್ಳುತ್ತಾಳೆ. ಒಂದು ದಿನ ಹಾಡು ಹಗಲು Anamika ಕೈಯಲ್ಲಿ ಗಂಟೆ ಹಿಡಿದುಕೊಂಡು ಎತ್ತಿಗಾಗಿ ಹೊಲದ ಹತ್ತಿರಕ್ಕೆ ಹೋಗುತ್ತಾ, ಎತ್ತು ಮಲಗಿಕೊಂಡಾಗ ನಿಧಾನವಾಗಿ ಹೋಗಿ ಈ ಗಂಟೆನ ಕಟ್ತೀನಿ ಎಂದು ಅಂದುಕೊಳ್ಳುತ್ತಾ ಹೋಗುತ್ತಿರುವ ಅನಾಮಿಕಳಿಗೆ ಒಂದು ಮರದ ಕೆಳಗೆ ಮಲ್ಕೊಂಡಿರುವ ಎತ್ತು ಕಾಣಿಸುತ್ತೆ. Anamika ಧೈರ್ಯದಿಂದ ನಿಧಾನ ನಿಧಾನವಾಗಿ ಗಂಟೆ ಸೌಂಡ್ ಹೊರಗೆ ಬಾರದ ಹಾಗೆ ಎತ್ತಿನ ಹತ್ತಿರಕ್ಕೆ ಹೋಗ್ತಾಳೆ. ಅಷ್ಟೇ, ಎತ್ತು ಒಂದೇ ಸಲಕ್ಕೆ ಕಣ್ಣು ತೆಗೆದು ಗಂಟೆ ಹಿಡಿದುಕೊಂಡು ತನ್ನ ಎದುರಿಗೆ ಇರುವ ಅನಾಮಿಕಳನ್ನು ನೋಡುತ್ತೆ. ಕೋಪದಿಂದ ಹೇಳುತ್ತೆ, ಈ ದಿನ ನನ್ ಸಾವು ತಪ್ಪಲ್ಲ ಎಂದು Anamika ತನ್ನ ಕೈಯಲ್ಲಿರುವ ಗಂಟೆಯನ್ನು ಕೆಳಗೆ ಬಿಸಾಕಿ ಓಡುತ್ತಾ ಇರ್ತಾಳೆ. ಎತ್ತು ಕೂಡ ಕೋಪದಿಂದ ಅನಾಮಿಕಳ ಹಿಂದೆಯೇ ಓಡ್ತಾ ಇರುತ್ತೆ. Anamika ಅಳುತ್ತಾ ಆಯಾಸ ಪಡುತ್ತಾ ಮುಂದಕ್ಕೆ ಓಡ್ತಾ ಇರ್ತಾಳೆ. ಏನು ಅಂದ್ರೆ, ಈ ಎತ್ತಿನ ದಾಳಿಲಿ ನಾನು ಸತ್ತು ಹೋಗ್ತಾ ಇದ್ದೀನಿ, ಜಾಗ್ರತೆಯಾಗಿರಿ ಎಂದು ಅಂದುಕೊಳ್ಳುತ್ತಾ ದಡೀಲಂತ ಕೆಳಗೆ ಬೀಳುತ್ತಾಳೆ. ಎತ್ತು ಓಡಿ ಬಂದು ಕೆಳಗೆ ಬಿದ್ದ ಅನಾಮಿಕಳನ್ನು ನೋಡುತ್ತಾ ಕೋಪದಿಂದ ಕಾಲನ್ನು ಕೆರೆಯುತ್ತಾ ಇರುತ್ತದೆ. Anamika ಅಳ್ತಾ ಇರ್ತಾಳೆ. ಎತ್ತು ಅನಾಮಿಕಳ ಮೇಲಕ್ಕೆ ಕೋಪದಿಂದ ದಾಳಿ ಮಾಡುವಾಗ ಆಗಲೇ ಒಂದು ಹಸು ಅಡ್ಡವಾಗಿ ಬರುತ್ತೆ, ಎತ್ತನ್ನ ಗುದ್ದುತ್ತದೆ. ಅದರಿಂದ ಎತ್ತು ಸ್ವಲ್ಪ ದೂರದಲ್ಲಿ ಹೋಗಿ ಬೀಳುತ್ತೆ. ಕೋಪದಿಂದ ಎದ್ದು ಎದ್ದು ಕಾಲು ಕೆರೆಯುತ್ತಾ ಹಸುವಿನ ಕಡೆಗೆ ನೋಡ್ತಾ ಇರುತ್ತೆ. ಹಸು ಕೂಡ ಎತ್ತನ್ನ ನೋಡುತ್ತಾ ಕಾಲನ್ನ ಕೆರಿತಾ ಇರುತ್ತೆ.
ಎತ್ತು ಆವೇಶದಿಂದ ಬಂದು ಹಸುವನ್ನ ಗುದ್ದುತ್ತದೆ. ಹಸುವಿಗೆ ಗಾಯವಾಗಿ ಕೆಳಗೆ ಬಿದ್ದು ಹೋಗುತ್ತೆ. ಹಸು ಅಳುತ್ತಾ ಇರುತ್ತದೆ. ತನ್ನ ಕೋಪ ಆವೇಶ ತಣ್ಣಗಾದ ನಂತರ ಎತ್ತು ಅಲ್ಲಿಂದ ಹೊರಟು ಹೋಗುತ್ತೆ. Anamika ಗಾಯವಾದ ಹಸುವನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಶಾರದಾ ಪ್ರಸಾದ್ ರಮೇಶ್ ಪಶುಗಳ ಡಾಕ್ಟರನ್ನು ಕರೆದುಕೊಂಡು ಬಂದು ತೋರಿಸುತ್ತಾರೆ. ಒಂದೆರಡು ಮೂರು ದಿನದಲ್ಲಿ ಹಸು ಗಾಯಗಳೆಲ್ಲ ಮಾಯವಾಗಿ ಮಾಮೂಲಾಗುತ್ತೆ. Anamika ಆ ಹಸುವನ್ನು ಗೋಮಾತೆ ಅಂತ ಕರೆಯುತ್ತಾ ಪೂಜೆ ಮಾಡ್ತಾ ಇರ್ತಾಳೆ. ಒಂದು ದಿನ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಭಯ ಭಯದಿಂದಲೇ ಇಬ್ಬರು ಸೇರಿ ಹೊಲದ ಹತ್ತಿರಕ್ಕೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಹೊಲವನ್ನು ಸುತ್ತಲೂ ನಾಶ ಮಾಡುತ್ತಿರುವ ಎತ್ತು ಕಾಣಿಸುತ್ತೆ. ಅಷ್ಟೇ, ಎತ್ತಿಗೆ ಕಾಣಿಸಿದ ಹಾಗೆ ಭಯ ಭಯದಿಂದ ತಿರುಗಿ ಮನೆಗೆ ಓಡಿ ಬರುತ್ತಾರೆ. ಆಯಾಸ ಪಡುತ್ತಾ ಬಂದು ಜಗಲಿ ಮೇಲೆ ಕೂತ್ಕೋತಾರೆ. ಅದೇ ಜಗಲಿ ಮೇಲೆ ಹಸು ಹಸಿರಿನ ಹುಲ್ಲನ್ನು ಮೇಯ್ತಾ ಇರುತ್ತೆ. ಅತ್ತೆ, ಆ ಪೊಗರಿನ ಎತ್ತು ಬಂದು ಹೊಲದ ಬೆಳೆಯನ್ನೆಲ್ಲ ತಿಂದುಬಿಟ್ಟು ನಾಶ ಮಾಡಿದೆ ಅಲ್ಲ, ಈಗ ನಾವು ಏನ್ ಮಾಡೋದು? ಹುಲ್ಲು ಸೊಸೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗೆ ಹೋದ ಪ್ರಸಾದ್ ರಮೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಎತ್ತು ನಾಶ ಮಾಡುತ್ತಿರುವ ಹೊಲದ ಬಗ್ಗೆ ಅತ್ತೆ ಸೊಸೆಯರಿಬ್ಬರು ಹೇಳುತ್ತಾರೆ. ತಂದೆ ಮಗ ಆ ವಾರ್ತೆ ಕೇಳಿ ದುಃಖ ಪಡುತ್ತಾರೆ. ಅವರ ದುಃಖವನ್ನು ಹಸು ನೋಡಲಾಗದೆ ಹೋಗುತ್ತದೆ. ಆ ದಿನ ರಾತ್ರಿ ಯಾರೂ ಕನಿಷ್ಠ ಅನ್ನ ಕೂಡ ತಿನ್ನದೆ ದುಃಖ ಪಡುತ್ತಾ ಮಲಗಿರುತ್ತಾರೆ. ಆಗಲೇ ಪೊಗರಿನ ಎತ್ತು ಆ ಮನೆಗೆ ಬರುತ್ತೆ. ಅಲ್ಲೇ ಕಟ್ಟು ಹಾಕಿದ ಹಸುವನ್ನು ನೋಡುತ್ತೆ. ಕೋಪದಿಂದ ಆವೇಶದಿಂದ ಆ ಹಸುವಿನ ಮೇಲೆ ದಾಳಿ ಮಾಡಲಿಕ್ಕೆ ಬರುತ್ತೆ. ಆಗ ಹಸು ಸ್ವಲ್ಪ ದೇವತೆಯಾಗಿ ಬದಲಾಗಿ ಹೋಗುತ್ತೆ. ಅದು ನೋಡಿದ ಎತ್ತು ತನ್ನ ತಲೆಯನ್ನು ಇಳಿಸಿ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತೆ. ಮಾರನೇ ದಿನ Anamika ಹಸುವಿಗೆ ಪೂಜೆ ಮಾಡುತ್ತಾ ಇದ್ದರೆ ಹಸು ಮಾಯವಾಗಿ ಹೋಗಿ ದೇವತೆ ಪ್ರತ್ಯಕ್ಷವಾಗುತ್ತಾಳೆ. Anamika, ಇನ್ನು ಮೇಲಿಂದ ನಿನಗೆ ಈ ಊರಿಗೆ ಆ ಪೊಗರಿನ ಎತ್ತಿನಿಂದ ಎಂತಹ ದುಃಖ ಕಷ್ಟ ಇರೋದಿಲ್ಲ. ಸಂತೋಷ ತಾಯಿ. Anamika, ನನಗೆ ಗಾಯವಾದಾಗಿನಿಂದ ನೀನು ನನ್ನನ್ನು ಮಗುವಿನ ಹಾಗೆ ನೋಡಿಕೊಂಡೆ. ನಿನ್ನ ತಾಯಿ ಪ್ರೇಮಕ್ಕೆ ನಾನೆಷ್ಟೋ ಮನಸೋತು ಹೋಗಿದ್ದೇನೆ. ನಿನ್ನ ಭಕ್ತಿಗೆ ಮತ್ತೆಷ್ಟೋ ಸಂತೋಷ ಪಡುತ್ತಾ ಇದ್ದೀನಿ. ಯಾವ ವರ ಬೇಕು ಅಂತ ಕೋರಿಕೋ ತಾಯಿ, ತೀರಿಸುತ್ತೀನಿ. ಅಮ್ಮ ಗೋಮಾತೆ, ನಮಗೆ ಜೀವನಾಧಾರ ಆ ಹೊಲ ಒಂದೇ. ಈಗ ಆ ಹೊಲದಲ್ಲಿ ಹಾಕಿದ ಬೆಳೆಯನ್ನು ಆ ಪೊಗರಿನ ಎತ್ತು ನಾಶ ಮಾಡಿ ನಮಗೆ ಬದುಕಿಲ್ಲದ ಹಾಗೆ ಮಾಡಿದೆ. ಈಗ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾವಯ್ಯ ಅವರು ಬೆಳೆ ಬಗ್ಗೆ ಆಲೋಚಿಸುತ್ತಾ ದುಃಖ ಪಡ್ತಾ ಇದ್ದಾರೆ ತಾಯಿ. ಹೌದು Anamika, ಅವರ ದುಃಖವನ್ನು ಅಳುವನ್ನು ನೋಡ್ತಾ ಇದ್ರೆ ನನಗೂ ಬಹಳ ದುಃಖ ಅನ್ಸುತ್ತೆ. ಅದಕ್ಕೆ Anamika, ಯಾವ ವರ ಬೇಕೋ ಕೋರಿಕೋ, ಅದು ನಾನು ತೀರಿಸುತ್ತೀನಿ ಎಂದು ಹೇಳುತ್ತಲೇ ಅನಾಮಿಕಳಿಗೆ ಏನು ಕೋರಿಕೊಳ್ಳಬೇಕೋ ಅರ್ಥವಾಗುವುದಿಲ್ಲ. ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಆಗ ದೇವತೆ ಹೀಗಂತಾಳೆ, Anamika, ಹೊಲದ ಹತ್ತಿರಕ್ಕೆ ಹೋಗಿ ನೋಡು, ನೀವೆಲ್ಲರೂ ಜೀವನಾವಧಿವರೆಗೂ ತಿನ್ನುವಂತಹ ಬೆಳೆ ಇದೆ. ಆ ಹೊಲಕ್ಕೆ ಪೊಗರಿನ ಎತ್ತು ಕಾವಲಾಗಿ ಇರುತ್ತೆ ಎಂದು ದೇವತೆ ಮಾಯವಾಗಿ ಹೋಗುತ್ತಾಳೆ. ಆ ನಂತರ ಹಸು ಪ್ರತ್ಯಕ್ಷವಾಗುತ್ತದೆ. Anamika ಸಂತೋಷ ಪಡುತ್ತಾ ನಮಸ್ಕರಿಸಿ ಮನೆಯೊಳಗೆ ಹೋಗುತ್ತಾಳೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ? ಏನಾಯ್ತು ಸೊಸೆ, ಯಾಕಷ್ಟು ಸಂತೋಷದಿಂದಿದೆಯಾ? ಏನಾಯ್ತು ತಾಯಿ, ಹೇಳು Anamika. ಹಸುವಿಗೆ ಪೂಜೆ ಮಾಡ್ತಾ ಇದ್ರೆ ಧನದ ಬಿಂದಿಗೆ ಏನಾದ್ರೂ ಸಿಕ್ತಾ? ಅದಕ್ಕಿಂತ ಹೆಚ್ಚಾಗಿ ಗೋಮಾತೆ ಬಂದಿದ್ಲು ರೀ ಎಂದು ಶಾರದಾ ಪ್ರಸಾದ್ ರಮೇಶರ ಜೊತೆ ನಡೆದಿದ್ದೆಲ್ಲವನ್ನು ವಿವರಿಸುತ್ತಾಳೆ Anamika. ಅವರನ್ನು ಕರೆದುಕೊಂಡು ಹೊಲದ ಹತ್ತಿರಕ್ಕೆ ಬರುತ್ತಾಳೆ. ಹೊಲ ಎಲ್ಲವೂ ಬಂಗಾರದ ಬೆಳೆ ಇರುತ್ತೆ. ಆ ಹೊಲದ ಸುತ್ತಲೂ ಪೊಗರಿನ ಎತ್ತು ತಿರುಗುತ್ತಾ ಕಾವಲಾಗಿ ಇರುತ್ತದೆ. ಆ ಬಂಗಾರದ ಬೆಳೆಯನ್ನು ನೋಡಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು, ತಂದೆ ಮಗ ಪ್ರಸಾದ್ ರಮೇಶರು ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ಗೋಮಾತೆ ನಮಗೆ ಕೊಟ್ಟವರ? ಹೌದು ಸೊಸೆ, ನಮಗೆ ಜೀವನವೆಲ್ಲವೂ ಸರಿ ಹೋಗುವಂತಹ ಬಂಗಾರದ ಬೆಳೆ ಕೊಟ್ಟಿದ್ದಾಳೆ. ನಮಗೆ ಬೇಕಾದಾಗೆಲ್ಲ ಕೊಯ್ದು ಮಾರಾಟ ಮಾಡಬಹುದು. ಅಷ್ಟೇ ಅಲ್ಲದೆ ನಮ್ಮ ಹೊಲವನ್ನು ಕಾಯಲಿಕ್ಕೆ ಪೊಗರಿನ ಎತ್ತನ್ನು ಕಾವಲಾಗಿ ಇಟ್ಟಿದ್ದಾಳೆ. ಹೌದು Anamika, ಇನ್ನು ಮೇಲಿಂದ ನಾವೆಲ್ಲರೂ ಹಸುವನ್ನ ಪೂಜಿಸಬೇಕು ಎಂದು ಹೇಳಿ ಆ ದಿನದಿಂದ ಅಗತ್ಯವಿದ್ದಾಗಲೆಲ್ಲ ಬಂಗಾರದ ಬೆಳೆಯನ್ನು ಕೊಯ್ದುಕೊಂಡು ಮಾರಾಟ ಮಾಡಿಕೊಳ್ಳುತ್ತಾ ಹಸುವನ್ನು ಪೂಜಿಸುತ್ತಾ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಹಿತ್ತಲಿನಲ್ಲಿ ಸಂತೋಷದಿಂದ ಆಡುತ್ತಿರುವ ಕರುವನ್ನು ನೋಡುತ್ತಾ ಶಾರದಾ ಸಂತೋಷ ಪಡುತ್ತಿರುತ್ತಾಳೆ. ಆಗಲೇ ಆಯಾಸ ಪಡುತ್ತಾ ಕೆಲಸದಾಳಾಗಿ ತನ್ನ ಹತ್ತಿರ ಕೆಲಸ ಮಾಡು ಬಿಟ್ಟ ಗೋವಿಂದಯ್ಯ ಶಾರದಳ ಹತ್ತಿರ ಬರುತ್ತಾನೆ. ಶಾರದಾ, ಏನಾಯ್ತು ಗೋವಿಂದಯ್ಯ? ಅಮ್ಮನವ್ರೇ, ಅಮ್ಮನವ್ರೇ, ಗುಡಿಯಲ್ಲಿ ನಮ್ಮ ರಮೇಶಯ್ಯನವರು ಚಿಕ್ಕಮ್ಮನವರಾದ ಅನಾಮಿಕರನ್ನ ಮದುವೆ ಮಾಡ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅಮ್ಮ, ನೀವು ಹೋಗದೇ ಇದ್ರೆ ನಿಮ್ಮ ಅಣ್ಣಯ್ಯನ ಸಾವಿಗೆ ಕಾರಣ ಆದ Anamika ಅಮ್ಮನವರನ್ನ ನಮ್ಮ ಮನೆಗೆ ಸೊಸೆಯಾಗಿ ತಂದು ಬಿಡ್ತಾನಮ್ಮ ರಮೇಶಯ್ಯ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ಎಚ್ಚೆತ್ಕೋತಾಳೆ. ಹಿತ್ತಲಿನಿಂದ ಮನೆಯೊಳಗೆ ಟಿವಿ ಹತ್ತಿರ ಬರುತ್ತಾಳೆ. ಅಲ್ಲಿ ಇರುವ ಟೇಬಲ್ ಮೇಲಿರುವ ತನ್ನ ಫೋನ್ ತೆಗೆದುಕೊಂಡು ತಕ್ಷಣ ತನ್ನ ಗಂಡ ಪ್ರಸಾದ್ಗೆ ಫೋನ್ ಮಾಡುತ್ತಾಳೆ. ಆಗ ಪ್ರಸಾದ್, ಹಲೋ, ಯಾರು? ಏನಯ್ಯ, ನಾನ್ ಶಾರದಾ ಮಾತಾಡ್ತಾ ಇದ್ದೀನಿ. ಹೇಳು ಶಾರದಾ, ಏನಾಯ್ತು? ಈಗ ಫೋನ್ ಮಾಡ್ದೆ? ಏನಾಯ್ತು ಅಂತ ನಾನು ಆಮೇಲೆ ಹೇಳ್ತೀನಿ.
ಮೊದಲು ನೀನು ಗುಡಿ ಹತ್ರ ಬಾ, ನಾನು ಕೂಡ ಅಲ್ಲಿಗೆ ಬರ್ತಾ ಇದ್ದೀನಿ. ಈಗ ಇದ್ದಕ್ಕಿದ್ದ ಹಾಗೆ ಗುಡಿ ಹತ್ರ ಬಂದ್ರೆ ಮೇಯ್ತಾ ಇರೋ ಹಸುವಿನ ಸಂಗತಿ ಏನು? ಆ ಹಸುಗಳು ಎಲ್ಲೂ ಹೋಗಲ್ಲಯ್ಯ. ಕತ್ತಲಾಗ್ತಾ ಇದ್ದಾಗ ಅವೆಲ್ಲ ನಮ್ಮ ಮನೆಗೆ ಬರುತ್ತೆ ಹೊರತು ನೀನು ಮಾತ್ರ ಎಲ್ಲ ಬಿಟ್ಟು ತಕ್ಷಣ ಆ ಗುಡಿ ಹತ್ರ ಬಾ ಎಂದು ಹೇಳಿ ಶಾರದಾ ಗಾಬರಿಯಿಂದ ಫೋನ್ ಇಡುತ್ತಾಳೆ. ಶಾರದಾ ಮನೆಯಿಂದ ಗುಡಿಯ ಹತ್ತಿರಕ್ಕೆ ಓಡುತ್ತಾ ಇರುತ್ತಾಳೆ. ಇನ್ನು ಪ್ರಸಾದ್ ಹೊಲದ ಹತ್ತಿರದಿಂದ ಗುಡಿಯ ಕಡೆಗೆ ಏನು ನಡೆಯಿತೋ ಎಂದು ಗಾಬರಿಯಾಗುತ್ತಾ ಓಡ್ತಾ ಇರ್ತಾನೆ. ಗುಡಿಯಲ್ಲಿ ಅಮ್ಮನವರ ಮುಂದೆ Anamika ರಮೇಶ್ ಇಬ್ಬರು ಹೂವಿನ ಹಾರ ಹಾಕಿಕೊಂಡು ಗಾಬರಿ ಪಡುತ್ತಾ ಸುತ್ತಲೂ ನೋಡುತ್ತಾ ನಿಂತಿರುತ್ತಾರೆ. ಅತ್ತೆ ಮಾವಯ್ಯನಿಗೆ ಹೇಳದೆ ಮದುವೆ ಮಾಡ್ಕೊಳ್ಳೋದು ಬೇಡ ಬಾವಾ. ಆದರೆ ಅವರಿಗೆ ಹೇಳದೆ ಮದುವೆ ಮಾಡ್ಕೊಳ್ಳೋದು ನನಗೂ ಇಷ್ಟವಿಲ್ಲ Anamika. ಆದರೆ ನಮ್ಮ ಪ್ರೇಮನ ನಮ್ಮಪ್ಪ ಅರ್ಥ ಮಾಡ್ಕೊಂಡ ಹೊರತು ನಮ್ಮಮ್ಮ ಅರ್ಥ ಮಾಡ್ಕೊಳ್ಳಲ್ಲ. ಅತ್ತೆ ಅರ್ಥ ಮಾಡ್ಕೊಂಡಾಗ್ಲೇ ನಾವು ಮದುವೆ ಮಾಡ್ಕೊಳ್ಳೋಣ ಬಾವಾ. ಈಗಲೇ ತನ್ನ ಅಣ್ಣಯ್ಯನ ಸಾವಿಗೆ ನೀನೇ ಕಾರಣ ಅಂತ ತಿಳಿದು ನಿನ್ನನ್ನ ಕೆಲಸದಾಳಿಗಿಂತ ಬಹಳ ಕೀಳಾಗಿ ನೋಡ್ತಾ ಇದ್ದಾಳೆ ನಮ್ಮಮ್ಮ. ಇನ್ನು ನಮ್ಮಿಬ್ಬರ ಪ್ರೇಮದ ಬಗ್ಗೆ ತಿಳಿದ್ರೆ ನಮ್ಮ ಹತ್ತಿರ ನಿಂತು ಮದುವೆ ಮಾಡ್ತಾಳೆ ಅಂದ್ಕೊಂಡಿದ್ಯಾ? ನೀನೇ ಹೇಳು Anamika. ಖಚಿತವಾಗಿ ನಮ್ಮ ಅತ್ತೆ ನಮ್ಮಿಬ್ಬರಿಗೆ ಮದುವೆ ಮಾಡಲ್ಲ ಬಾವಾ. ಅದಕ್ಕೆ ಅಲ್ವಾ ಹೀಗೆ ನಾವು ಅವರಿಗೆ ತಿಳಿಯದೆ ರಹಸ್ಯವಾಗಿ ಮದುವೆ ಮಾಡ್ಕೋತಾ ಇರೋದು. ನನ್ನ ಮೇಲೆ ಅಷ್ಟು ಕೋಪದಿಂದಿರುವ ಅತ್ತೆ ನಾವೀಗ ಗುಡಿನಲ್ಲಿ ರಹಸ್ಯದಿಂದ ಮದುವೆ ಮಾಡ್ಕೊಂಡು ಮನೆಗೆ ಹೋಗುತ್ತಲೇ ನನ್ನನ್ನ ಸೊಸೆಯಾಗಿ ಒಪ್ಕೋತಾಳ ಬಾವಾ? ಖಂಡಿತಾಗಿ ಒಪ್ಕೋತಾಳೆ Anamika. ಯಾಕಂದ್ರೆ ನಾನಂದ್ರೆ ನಮ್ಮಮ್ಮಗೆ ಎಷ್ಟೋ ಇಷ್ಟ, ನಿನಗೂ ಕೂಡ ಗೊತ್ತಲ್ಲ. ತಿಳಿದಿದೆ ಬಾವಾ. ಒಂದು ವೇಳೆ ಕೋಪ ಬಂದು ಸ್ವಲ್ಪ ದಿನ ದೂರವಾಗಿಟ್ರು ಯಾವ ಮೊಮ್ಮಗನೋ ಮೊಮ್ಮಗಳು ಹುಟ್ಟಿದರೆ ನಮ್ಮಮ್ಮನ ಮನಸ್ಸು ಖಂಡಿತವಾಗಿ ಬದಲಾಗುತ್ತೆ. ಆಗ ನಮ್ಮನ್ನು ಕ್ಷಮಿಸುತ್ತಾಳೆ, ನಿನ್ನನ್ನು ನಮ್ಮನೆ ಸೊಸೆಯಾಗಿ ಒಪ್ಕೋತಾಳೆ Anamika, ನನಗ ನಂಬಿಕೆ ಇದೆ ಎಂದು ರಮೇಶ್ ಹೇಳುತ್ತಾ ಇರುವಾಗ ಮಂತ್ರಗಳು ಓದುತ್ತಾ ಪೂಜಾರಿ ಪರಮೇಶ್ವರ ಅಮ್ಮನವರ ಹತ್ತಿರದಿಂದ ತಾಳಿಬೊಟ್ಟು ತೆಗೆದುಕೊಂಡು ಬಂದು ರಮೇಶನ ಕೈಗೆ ಇಡುತ್ತಾನೆ. ಆಗಲೇ ಶಾರದಾ ಪ್ರಸಾದರು ಓಡಿಕೊಂಡು ಬಂದು ಆಯಾಸ ಪಡುತ್ತಾ ಗುಡಿ ಮೆಟ್ಟಿಲ ಹತ್ತಿರ ನಿಲ್ಲುತ್ತಾರೆ. ಏನಾಯ್ತು ಶಾರದಾ? ಹೊಲದ ಹತ್ತಿರವಿರುವ ನನಗೆ ಫೋನ್ ಮಾಡಿ ಇದ್ದಕ್ಕಿದ್ದ ಹಾಗೆ ರನ್ನಿಂಗ್ ಮಾಡ್ಕೊಂಡು ಬಾ ಅಂತ ಹೇಳದೆ ಇಲ್ಲಿ ಏನಂತ ಕೊಂಪೆ ಮುಳುಗ್ ಹೋಗ್ತಾ ಇದೆ. ನಮ್ ಮಗ ರಮೇಶು ನಮಗ್ ತಿಳಿದೆ ಅನಾಮಿಕಳನ್ನ ಗುಡಿನಲ್ಲಿ ಮದುವೆ ಮಾಡ್ಕೋತಾ ಇದ್ದೇನೆ ರೀ. ಹೌದಾ? ನಿನಗೆ ಯಾರ್ ವಿಷಯ ಹೇಳಿದ್ರು? ನಮ್ಮ ಹತ್ರ ಕೆಲ್ಸ ಮಾಡುತ್ತಾ ಈಗ ಬಿಟ್ಟನಲ್ಲ ಗೋವಿಂದಯ್ಯ, ಅವನ್ ಹೇಳ್ದ. ಅದೇ ವಿಷಯ ನಿಜವೇನಾದ್ರೂ ಆದ್ರೆ ನೀನು ಗೋವಿಂದಯ್ಯ ಬದುಕಿ ಹೋಗ್ತಾರೆ. ಆದ್ರೆ ಏನಾದ್ರೂ ಸುಳ್ಳಾದ್ರೆ ನನ್ನ ಕೈಯಿಂದ ನಿಮ್ಮಿಬ್ಬರಿಗೂ ಮಾಮೂಲಾಗಿರಲ್ಲ ಶಾರದಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ರಮೇಶನ ಹತ್ರ ಬರುತ್ತಾರೆ. ರಮೇಶ್ ಕೈಯಲ್ಲಿರುವ ತಾಳಿಬೊಟ್ಟನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ತನ್ನ ಮದುವೆಯನ್ನು ನೋಡಲಿಕ್ಕೆ ಬಂದ ತಂದೆ ತಾಯರನ್ನು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ಶಾರದಾ ಕೋಪದಿಂದ ಅನಾಮಿಕಳ ಹತ್ತಿರ ಹೋಗ್ತಾಳೆ. ಬಲವಾಗಿ ಕೆನ್ನೆ ಮೇಲೆ ಹೊಡಿತಾಳೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ.
ಪಾಪಿಷ್ಟೇ, ಹುಟ್ಟುತ್ತಲೇ ನಮ್ಮ ಅತ್ತಿಗೆನ, ಮದುವೆಗೆ ಬರುತ್ತಲೇ ನಮ್ಮ ಅಣ್ಣಯ್ಯನ ಹೊಟ್ಟೆಲ್ ಹಾಕೊಂಡೆ, ಇನ್ನು ಸಾಲದ್ವಾ? ಈಗ ಮದುವೆ ಮಾಡ್ಕೊಂಡು ನನ್ ಮಗನ್ನ ಕೂಡ ಎಂದು ಶಾರದಾ ಅನ್ನುತ್ತಾ ಇರುವಾಗಲೇ, ದಯವಿಟ್ಟು ಹಾಗೆ ಮಾತನಾಡ್ಬೇಡಿ ಅತ್ತೆ, ನಾನು ಬೇಡ ಅಂತ ಎಷ್ಟು ಹೇಳ್ದೆ, ಆದ್ರೂ ಕೇಳದೆ ಭಾವನೆ ಮದುವೆ ಮಾಡ್ಕೊಳ್ಳೋಣ ಅಂತ ಇಲ್ನೋಡು ಈ ಗುಡಿ ಹತ್ರಕ್ಕೆ ಕರ್ಕೊಂಡ್ ಬಂದ್ರು. ಮಗು ರಮೇಶು, ಇದು ಮಾತ್ರ ನನ್ ಸೊಸೆ ಆಗೋದಕ್ಕೆ ಸಾಧ್ಯವಿಲ್ಲ ಕಣೋ. ಅಮ್ಮ, ನೀನೇನಾದ್ರೂ ಹೇಳು, ನಾನು ಅನಾಮಿಕಳನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳಲ್ಲ. ಅದೇ ನಿನ್ನ ನಿರ್ಣಯವಾದ್ರೆ ನೀನು ಅದು ನಮ್ ಮನೆಯಲ್ಲಿ ಇರೋದಕ್ಕೆ ನಾನು ನಿಜಕ್ಕೂ ಒಪ್ಕೊಳ್ಳಲ್ಲ ಕಣೋ. ಶಾರದಾ, ಆವೇಶ ಬೇಡ. ಆವೇಶ ಅಲ್ಲರಿ, ಆವೇದನೆ, ಆಕ್ರಂದನ. ನಮ್ಮ ಅಣ್ಣ ಅತ್ತಿಗೆಯನ್ನು ಸಾಯಿಸಿದ ಹಂತಕರನ್ನು ನನ್ನ ಸೊಸೆಯಾಗಿ ಕರ್ಕೊಂಬರ್ತೀನಿ ಅಂತ ಮಗ ಅಂತ ಇದ್ರೆ ನಾನು ಹೇಗೆ ಸುಮ್ನಿರ್ತೀನಿ ಹೇಳಿ? Anamika ನಿನ್ನ ಸೊಸೆಯಾಗೋದಕ್ಕೆ ಮೊದಲು ನಿನ್ನ ಸೋದರ ಸೊಸೆ ಅನ್ನೋದನ್ನ ಮರಿಬೇಡ ಶಾರದಾ. ಅವಳನ್ನ ನಾನು ಯಾವತ್ತೂ ನನ್ನ ಸೋದರ ಸೊಸೆಯಾಗಿ ನೋಡ್ಲೇ ಇಲ್ಲ. ಅನಾಮಿಕಳನ್ನು ಮನೆ ಕೆಲಸದವಳಾಗಿ ನೋಡ್ದೆ, ಅದಕ್ಕೆ ಅನ್ನ ಹಾಕದೆ. ಇನ್ನು ಸಾಕಮ್ಮ, ನನ್ನ ಹೆಂಡತಿನ ಕೆಲಸದವಳು ಅಂದ್ರೆ ನಾನು ಒಪ್ಕೊಳ್ಳಲ್ಲ. ಆದ್ರೆ ಅವಳನ್ನ ಮದುವೆ ಮಾಡ್ಕೊಂಡು ನಮ್ಮ ಮನೆಗ್ ಮಾತ್ರ ಬರ್ಬೇಡ. ನೀವಿಬ್ರು ಎಲ್ಲಾದ್ರೂ ಸೇರಿ ಎಲ್ಲಾದ್ರೂ ದೂರವಾಗಿ ಹೋಗಿ ಬದುಕಿ ಎಂದು ಹೇಳಿ ಕೋಪದಿಂದ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತಾನು ಇನ್ನು ಮಾತನಾಡುವುದಕ್ಕೆ ಏನೂ ಇಲ್ಲ ಎಂದು ಪ್ರಸಾದ್ ಕೂಡ ಶಾರದಳ ಹಿಂದೆಯೇ ಹೊರಟು ಹೋಗುತ್ತಾನೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಪೂಜಾರಿ ಪರಮೇಶ್ವರ ಮಂತ್ರ ಓದ್ತಾ ಇರ್ತಾನೆ. ರಮೇಶ್ ಸಂತೋಷದಿಂದ ಅನಾಮಿಕಳ ಕುತ್ತಿಗೆಯಲ್ಲಿ ತಾಳಿ ಕಟ್ಟುತ್ತಾನೆ. ಇಬ್ಬರು ಗುಡಿಯಲ್ಲಿ ಅಮ್ಮನವರಿಗೆ ನಮಸ್ಕಾರ ಮಾಡಿ ಶಾರದಳ ಮನೆಗೆ ಬರುತ್ತಾರೆ. ಮನೆಯ ಹೊರಗೆ ಅವರ ಬಟ್ಟೆಗಳು, ಸೂಟ್ಕೇಸು, ಒಂದು 2-3 ಪಾತ್ರೆಗಳು ಕೆಳಗೆ ಬಿದ್ದಿರುತ್ತದೆ. ಗೋವಿಂದಯ್ಯ ಒಂದು ಹಸುವನ್ನು ಕರುವನ್ನು ಹಿಡಿದುಕೊಂಡು ನಿಂತಿರ್ತಾನೆ. ಶಾರದಾ ಬಾಗಿಲ ಮುಂದೆ ನಿಂತ್ಕೊಂಡು ಕೋಪದಿಂದ ನೋಡ್ತಾ ಇರ್ತಾಳೆ. ಅಮ್ಮ, ಒಂದ್ಸಲ ನಿನ್ನ ಕೋಪ ತಗ್ಗಿಸ್ಕೋ, ನಾನು ಹೇಳೋದು ಕೇಳಮ್ಮ. ನಿಮ್ಮಮ್ಮ ಸತ್ತೋದ್ಲು ಮಗನೇ, ಇನ್ನು ಹೋಗು. ಆ ಹಸುನ ಕರುನ ಅವಳ ಅಪ್ಪ ಸತ್ತು ಹೋಗ್ತಾ ನನಗೆ ಕೊಟ್ಟ ಆಸ್ತಿ ಅದು. ಹೊರಟೋಗಿ ಅವೆರಡನ್ನು ಕರ್ಕೊಂಡು ಎಲ್ಗಾದ್ರೂ ದೂರ ಹೋಗಿ ಬದುಕಿ. ನನ್ನ ಕಣ್ಣಿಗೆ ಮಾತ್ರ ನೀವಿಬ್ಬರು ಕಾಣಿಸ್ಬೇಡಿ ಮಗನೇ, ಹೊರಟು ಹೋಗಿ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕರು ನಮಸ್ಕರಿಸಿ ಅಲ್ಲಿಂದ ಒಂದು ಹಳೆ ಮನೆಗೆ ಹೋಗುತ್ತಾರೆ. ಅದು ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುವ ಮನೆ. ರಮೇಶ್ ಹೊಲದ ಕೆಲಸಕ್ಕೆ ಹೋಗ್ತಾ ಇರ್ತಾನೆ. Anamika ಹಸುವಿನ ಹಾಲನ್ನು ಕರೆದು ಕಾಡಿನ ಮಾರ್ಗದಿಂದ ಟೌನ್ಗೆ ಹೋಗಿ ಒಂದು ಸ್ವೀಟ್ ಶಾಪ್ ಅಲ್ಲಿ ಆ ಹಾಲು ಹಾಕುತ್ತಾ ಇರುತ್ತಾಳೆ. ತಿರುಗಿ ಮನೆಗೆ ಬರುವ ಸಮಯದಲ್ಲಿ ಕಾಡಿನಲ್ಲಿ ಕಾಣಿಸುವ ಹಸುರಿನ ಹುಲ್ಲನ್ನು ಹಸುವಿಗಾಗಿ ಕೊಯ್ದು ನೆತ್ತಿಯ ಮೇಲೆ ಇಟ್ಕೊಂಡು ಬರ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅವರಿಬ್ಬರ ಸಂಪಾದನೆ ಚೆನ್ನಾಗಿರುತ್ತೆ. ಸ್ವಲ್ಪ ದಿನಕ್ಕೆ Anamika ಪ್ರೆಗ್ನೆಂಟ್ ಆಗುತ್ತಾಳೆ. ರಮೇಶ್ ಸಂತೋಷದಿಂದ ಸ್ವೀಟ್ಸ್ ತೆಗೆದುಕೊಂಡು ಶಾರದಳ ಹತ್ತಿರ ಬರುತ್ತಾನೆ. ಅಮ್ಮ, ಅಪ್ಪ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಇಬ್ಬರು ಸಂತೋಷ ಪಡುತ್ತಾರೆ. ಮೇಲಕ್ಕೆ ಮಾತ್ರ ಕೋಪದಿಂದ ಇದ್ದ ಹಾಗೆ ನಟಿಸುತ್ತಾರೆ. ರಮೇಶ್ ಸ್ವೀಟ್ಸ್ ಅನ್ನು ಅಲ್ಲಿಟ್ಟು ಹೊರಟು ಹೋಗುತ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಸಂತೋಷದಿಂದ ಸ್ವೀಟ್ಸ್ ತಿನ್ನುತ್ತಾರೆ. ಅನಾಮಿಕಳಿಗೆ ತಿಂಗಳು ತುಂಬುತ್ತಾ ಇರುತ್ತದೆ. ಇನ್ನು ಆ ದಿನ ಡೆಲಿವರಿ. Anamika ಹಾಸ್ಪಿಟಲ್ ಅಲ್ಲಿ ಇರುತ್ತಾಳೆ. ಅವರಿಗೆ ಮುದ್ದಾದ ಹೆಣ್ಣು ಮಗು ಹುಟ್ಟುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಶಾರದಾ ಪ್ರಸಾದರಿಗೆ ಮೊಮ್ಮಗಳ ಮೇಲೆ ಮಮತೆ ಹೆಚ್ಚಾಗುತ್ತಾ ಬರುತ್ತೆ. ದಿನವೂ ಕಳ್ಳತನದಿಂದ ಒಂದು ಮರದ ಹಿಂದೆ ನಿಂತುಕೊಂಡು ಆಡುತ್ತಾ ಇರುವ 6 ವರ್ಷದ ಮೊಮ್ಮಗಳು ಭವ್ಯಳನ್ನು ನೋಡುತ್ತಾ ಇರುತ್ತಿದ್ದರು. Anamika ಆ ದಾರಿಗೆ ಬರುತ್ತಲೇ ಅಲ್ಲಿಂದ ಹೊರಟು ಹೋಗ್ತಾ ಇದ್ರು. ಹಾಗೆ ಆಡಿಕೊಳ್ಳುತ್ತಿರುವ ಭವ್ಯ ಒಂದು ದಿನ ತಲೆ ತಿರುಗಿ ಇದ್ದಕ್ಕಿದ್ದ ಹಾಗೆ ಕೆಳಗೆ ಬಿದ್ದು ಹೋಗುತ್ತಾಳೆ. ಅದು ನೋಡಿದ Anamika ಟೌನ್ನಲ್ಲಿರುವ ಒಂದು ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಮಗುವಿನ ಹಾರ್ಟು ಬಹಳ ವೀಕ್ ಆಗಿದೆ, ಮಗುವಿಗೆ ಆಪರೇಷನ್ ಮಾಡಬೇಕು, ಸುಮಾರಾಗಿ 6 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ನೀವು ಎಷ್ಟು ಬೇಗ ಸಿದ್ಧ ಮಾಡಿದರೆ ಅಷ್ಟು ಬೇಗ ಒಳ್ಳೇದು ಎಂದು ಹೇಳಿ ಅವರನ್ನು ಕಳಿಸುತ್ತಾನೆ. Anamika ದುಃಖ ಪಡುತ್ತಾ ಇರುತ್ತಾಳೆ. ಭವ್ಯಳನ್ನು ಎತ್ತಿಕೊಂಡು ಹಾಗೆ ಮನೆಗೆ ಬರುತ್ತಾಳೆ. ಕತ್ತಲಾದ ನಂತರ ಮನೆಗೆ ಬಂದ ರಮೇಶನಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಇನ್ನು ಆ ದಿನದಿಂದ ದುಡ್ಡಿಗಾಗಿ ರಮೇಶು ಅನಾಮಿಕರು ತಿಳಿದವರ ಎಲ್ಲರನ್ನೂ ಕೇಳುತ್ತಾ ಇರುತ್ತಾರೆ. ಸಾಲ ಎಲ್ಲಿಯೂ ಹುಟ್ಟುವುದಿಲ್ಲ. ಆಗ ದಿನವೂ ಹಾಲು ಹಾಕಿಸಿಕೊಳ್ಳುವ ಸ್ವೀಟ್ ಶಾಪ್ನ ಸುದರ್ಶನ್ ಒಂದು ವಿಷಯ ಹೇಳುತ್ತಾನೆ. ಹೀಗೆ ನೋಡಮ್ಮ, ನೀನು ಕೇಳಿದ ದುಡ್ಡು ನಾನು ಕೊಡಲಾರದೆ ಇರಬಹುದು, ಆದ್ರೆ ನಿನಗೆ ದುಡ್ಡು ಸಂಪಾದಿಸಿಕೊಳ್ಳುವ ಒಂದು ಉಪಾಯ ಹೇಳ್ತೀನಿ ಕೇಳು. ಹೇಳಿ ಸ್ವಾಮಿ, ತಪ್ಪದೆ ಆ ಉಪಾಯವೇನೋ ನನಗೆ ಹೇಳಿ, ನಾನು ಮಾಡ್ತೀನಿ ಸ್ವಾಮಿ. ನಮ್ಮ ಶಾಪಲ್ಲಿ ರಸ್ಮಲೈ ಬಹಳ ಫೇಮಸ್ಸು. ಈ ಸುತ್ತಮುತ್ತಲಿನವರೆಲ್ಲರೂ ನಮ್ಮ ಹತ್ರನೇ ಬಂದು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ ನೀನು ಮನೆ ಹತ್ತಿರ ತಯಾರು ಮಾಡಿ ಊರೆಲ್ಲ ತಿರುಗುತ್ತಾ ಸ್ವಲ್ಪ ಹೆಚ್ಚು ರೇಟಿಗೆ ಮಾರ್ದೆ ಅನ್ನೋ, ಎಲ್ಲರೂ ಕೊಳ್ತಾರೆ, ದುಡ್ಡು ಕೂಡ ನಿನಗೆ ಬೇಗ ಬರುತ್ತೆ ಎಂದು ಒಂದು ಒಳ್ಳೆ ಐಡಿಯಾ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸುದರ್ಶನ್ ಹತ್ತಿರನೇ ರಸಮಲೈ ಹೇಗೆ ತಯಾರು ಮಾಡಬೇಕು ಅಂತ ಕಲ್ತ್ಕೋತಾಳೆ. ಮಾರನೇ ದಿನದಿಂದ ಹಸುವಿನ ಹಾಲನ್ನು ಕರೆದು ಮನೆ ಹತ್ರವೇ ರಸಮಲೈ ಮಾಡಿ ತಳ್ಳುಗಾಡಿಯ ಮೇಲಿಟ್ಟು ಊರೆಲ್ಲ ತಿರುಗುತ್ತಾ ಇರ್ತಾಳೆ. ರಸಮಲೈ, ಸಿಹಿ ಸಿಹಿಯಾದ ರಸಮಲೈ, ಸ್ವಚ್ಛವಾದ ಹಸುವಿನ ಹಾಲಿನಿಂದ ತಯಾರು ಮಾಡಿದ ರಸಮಲೈ, ಬನ್ನಿ ಸ್ವಾಮಿ ಬನ್ನಿ ಎಂದು ರಸಮಲೈ ಮಾರುತ್ತಾ ಇರುತ್ತಾಳೆ Anamika. ಹಾಗೆ ಬಂದ ದುಡ್ಡನ್ನು ಒಂದು ಡಬ್ಬದಲ್ಲಿ ಹಾಕಿ ಕೂಡಿಡುತ್ತಾ ಇರುತ್ತಾಳೆ. ಭವ್ಯಳನ್ನು ಮತ್ತೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ದಿನ ಬರುತ್ತದೆ. ಸರಿ ಹೊಂದಿಸಿದ ದುಡ್ಡನ್ನು ನೋಡುತ್ತಾ ಭವ್ಯಳನ್ನು ನೋಡುತ್ತಾ ರಮೇಶ್ Anamika ದುಃಖ ಪಡುತ್ತಾ ಇರುತ್ತಾರೆ. ತಮ್ಮ ಮೊಮ್ಮಗಳ ದೀನ ಪರಿಸ್ಥಿತಿಯನ್ನು ತಿಳಿದುಕೊಳ್ಳುತ್ತಾರೆ ಶಾರದಾ ಪ್ರಸಾದ್. ಅಳುತ್ತಾ ಇರುವ ಅನಾಮಿಕಳನ್ನು ಶಾರದಾ, ಮಗನನ್ನು ಪ್ರಸಾದ್ ಸಮಾಧಾನಿಸುತ್ತಾರೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರೂ ಸೇರಿ ಭವ್ಯಳಿಗೆ ಆಪರೇಷನ್ ಮಾಡಿಸಲಿಕ್ಕೆ ಕಷ್ಟಪಡುತ್ತಾ ಇರುತ್ತಾರೆ. ಅವರಿಬ್ಬರು ಹಾಲಿನಿಂದ ರಸಮಲೈ ತಯಾರು ಮಾಡಿ ಒಂದೊಂದು ಊರಿನಲ್ಲಿ ತಿರುಗಿ ಮಾರಾಟ ಮಾಡುತ್ತಾ ಇರುತ್ತಾರೆ. ಒಂದು ತಿಂಗಳಲ್ಲಿ ದುಡ್ಡು ಸಂಗ್ರಹವಾಗುತ್ತದೆ. ಭವ್ಯಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಏನಮ್ಮ, ದುಡ್ಡು ರೆಡಿ ಮಾಡಿದ್ದೀರಾ? ಮಾಡಿದೀವಿ ಸರು, ನೀವು ಆಪರೇಷನ್ ಮಾಡಿ ಎಂದು ಹೇಳುತ್ತಲೇ ಡಾಕ್ಟರ್ ಶಾರದಾ ಅವರ ಹತ್ತಿರ ಮಾತನಾಡಿ ಆಪರೇಷನ್ ಥಿಯೇಟರ್ ಒಳಗೆ ಹೋಗುತ್ತಾರೆ. ಎಲ್ಲರೂ ಗಾಬರಿಯಾಗುತ್ತಾ ಇರುತ್ತಾರೆ. ಒಂದೆರಡು ಗಂಟೆ ಕಳೆದ ನಂತರ ಡಾಕ್ಟರ್ ಅವರ ಹತ್ತಿರಕ್ಕೆ ಬರುತ್ತಾರೆ. ಆಪರೇಷನ್ ಸಕ್ಸಸ್ ಆಗಿದೆ, ನೀವು ಹೋಗಿ ಭವ್ಯಳನ್ನು ನೋಡಬಹುದು ಎಂದು ಹೇಳುತ್ತಲೇ ಎಲ್ಲರೂ ಹೋಗಿ ಭವ್ಯಳನ್ನು ನೋಡುತ್ತಾರೆ. ಸ್ವಲ್ಪ ದಿನಕ್ಕೆ ಶಾರದಾ ಪ್ರಸಾದ್ ಭವ್ಯ ಆಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೆ ಇನ್ನೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.